ಸುಲೇಪೇಟೆ ಗ್ರಾಮದ ಸೋಲಿಸ್ ಟ್ರ್ಯಾಕ್ಟರ್ ಶೋರೂಮ್ನ ಮಾಲೀಕರಾದ ಗಾಳಪ್ಪ ಮಡಿವಾಳ್ ಅವರಿಗೆ ಬೆಸ್ಟ್ ಸೆಲ್ಲರ್ ಅವಾರ್ಡ್ ಲಭಿಸಿದ ಹಿನ್ನೆಲೆಯಲ್ಲಿ ಸುಲೇಪೇಟೆ ಗ್ರಾಮದ ಗೆಳೆಯರ ಬಳಗದಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದ ಸೋಲಿಸ್ ಟ್ರ್ಯಾಕ್ಟರ್ ಶೋರೂಮ್ನ ಮಾಲೀಕರಾದ ಗಾಳಪ್ಪ ಮಡಿವಾಳ್ ಅವರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೋಲಿಸ್ ಟ್ರ್ಯಾಕ್ಟರ್ ಮಾರಾಟ ಮಾಡಿದ್ದಕ್ಕೆ ಅವರಿಗೆ ಸಿಂಗಾಪುರದಲ್ಲಿ ಬೆಸ್ಟ್ ಸೆಲ್ಲರ್ ಅವಾರ್ಡ್ ಲಭಿಸಿರುವ ಹಿನ್ನೆಲೆಯಲ್ಲಿ ಸುಲೇಪೇಟೆ ಗ್ರಾಮದ ಗೆಳೆಯರ ಬಳಗದ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಇವತ್ತಿನ ದಿವಸ ನಮ್ಮ ಸುಲೇಪೇಟ ಗ್ರಾಮದ ಯುವಕ ಮತ್ತು ನಮ್ಮ ಆತ್ಮೀಯ ಗೆಳೆಯನಾದ ಶ್ರೀ ಗಾಳಪ್ಪ ಮಡಿವಾಳ್ ಅವರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಸನ್ಮಾನ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತಂದ್ರೆ, ಇದೇ ತಿಂಗಳು ಹನ್ನೊಂದನೇ ತಾರೀಕು ಅವರಿಗೆ ಸಿಂಗಾಪುರ್ನಲ್ಲಿ ಸೋಲಿಸ್ ಕಂಪ್ನಿಯ ಎಮ್ ಡಿ, ಮ್ಯಾನೇಜಿಂಗ್ ಡೈರೆಕ್ಟ್ರ್ ಅವರು ಇವರಿಗೆ ಬೆಸ್ಟ್ ಸೇಲರ್ ಅಂತ ಅವಾರ್ಡ್ ಕೊಟ್ಟಿರ್ತಾರೆ. ಅದೇ ಥರ ಇವರು ಇನ್ನೇ ಇನ್ನೂ ಮುಂದೆ ಹೆಚ್ಚು ಹೆಚ್ಚಾಗಿ ಸೇಲ್ ಮಾಡ್ತಾ ನಮ್ಮ ಇಡೀ ದೇಶಕ್ಕೆ ಮಾದರಿ ಆಗಲಿ ಅಂತ ನಮ್ಮ ಗೆಳೆಯರ ವತಿಯಿಂದ ಹಾರೈಸ್ತೀವಿ ಅಷ್ಟೇ.
ನಮಗೂ ತುಂಬ ನಮಗೂ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಫಸ್ಟ್ ಗಾಳಪ್ಪ ಅವರು ಈ ಡಿಸ್ಟ್ರಿಬ್ಯೂಟರ್ ತೊಗೊಂಡಾಗ ನಮಗೆ ಡೌಟ್ ಇತ್ತು, ಇದು ಏನು ಹೊಸ ಕಂಪ್ನಿ ಆಗಿದೆ, ಯಾಕೆ ಗೊತ್ತಪ್ಪ ಅಂತ ನಮಗೆ ಭಾಳ ಡೌಟ್ ಇತ್ತು. ಬಟ್ ಅವರು ಜೀರೋಯಿಂದ ನೂರೈವತ್ತು ಟ್ರ್ಯಾಕ್ಟರ್ ಸೇಲ್ ಮಾಡಿದ್ದಾರೆ. ಇಡೀ ಎಂಟೈರ್ ಕರ್ನಾಟಕದಲ್ಲಿ ನಂಬರ್ ಒನ್ ಬ್ರ್ಯಾಂಡ್ ಆಗಿಬಿಟ್ಟಿದ್ದಾರೆ ಇವತ್ತು. ಇವತ್ತು ಅದು ಸರ್ವಿಸ್ ಆಗಿಬಿಟ್ಟಿದೆ. ಸೊ ಆದ ಕಾರಣ ಸಿಂಗಾಪುರಲ್ಲಿ ಅವರು ಅವಾರ್ಡ್ ತೊಗೊಂಡಿದ್ದಾರೆ. ಅವರು ಈಗ ಸೋಲಿಸ್ ಓನರ್ ಇದ್ದಾರಲ್ಲ, ಅವರಿಂದ ಅವಾರ್ಡ್ ತೊಗೊಂಡಿದ್ದಾರೆ. ನಮಗೆ ಭಾಳ ಹೆಮ್ಮೆಯ ವಿಷಯ ಇದು. ಅದಕ್ಕೆ ನಾವು ಇದು ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ ಇಲ್ಲಿ ಸುಲೇಪೇಟಲ್ಲಿ. ಇನ್ನು ಮುಂದೆ ಭೀ ಅವ್ರು ಈ ಕರ್ನಾಟಕ ಹ್ಯಾಂಗೆ ತೊಗೊಂಡ್ರಲ್ಲ, ಮುಂದೆ ಆಲ್ ಓವರ್ ಇಂಡಿಯಾನು ಪಡಿಬೇಕಂತ ನಮ್ಮದು ಒಂದು ಆಸೆ ಅದ ಗಾಳಪ್ಪ ಅವರಿಂದ.
ಗಾಳಪ್ಪ.
ಈ ಸನ್ಮಾನ ನನಗೆ ತುಂಬ ಸಂತೋಷವಾಗ್ತದೆ. ಯಾಕಂದರೆ ನಮ್ಮ ಗೆಳೆಯರ ಬಳಗದಿಂದ ಸನ್ಮಾನ ಮತ್ತು ಅದೇ ಅದೇ ರೀತಿ ನಮ್ಮ ಕಂಪನಿಯಿಂದ ಸನ್ಮಾನ ಆಗಿ ತುಂಬ ಸಂತ ಸಂತೋಷವಾಗ್ತದೆ ನನಗೆ. ಈ ಗೆಳೆಯರಿಗೂ ಮತ್ತು ನಮ್ಮ ಕಂಪನಿಯವರಿಗೂ ತುಂಬ ಧನ್ಯವಾದಗಳು ಹೇಳ್ತೇನೆ. ಇದೇ ರೀತಿ ನನ್ನ ಮೇಲೆ ಸಹಕಾರ ಇರಲಿ ಅಂತ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತು.
ಈ ಸಂದರ್ಭದಲ್ಲಿ ಶಿವಕುಮಾರ್ ಸಜ್ಜನ್, ಆರಿಫ್ ಮೊಮಿನ್, ಪ್ರಕಾಶ್ ಮಂತ್ರಿ, ಶಿವಕುಮಾರ್ ಮನಳ್ಳಿ, ಕತಳಪ್ಪ ತಳವಾರ್, ಸುರೇಶ್ ಬಂದಿ ಸೇರಿದಂತೆ ಅನೇಕರು ಇದ್ದರು. Mehboob, on spot news, Sulepet. ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲಾ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.